ಸರ್, ಮುಖ್ಯವಾಗಿ ನೀವು ಕೂಡ ಇವತ್ತು ರಜೆ ಇದೆ, ನಿನ್ನೆ ಇವತ್ತು ಎರಡು ಕೂಡ ರಜೆ ಇತ್ತು, ನೀವು ಬೇರೆ ಬೇರೆ ಕಡೆ ಹೋಗ್ತಾ ಇದ್ರಿ. ಈ ಒಂದು ತಿಂಗಳಲ್ಲಿ ನಿಮ್ಮ ಎಫರ್ಟ್ ತುಂಬಾನೇ ಇದೆ, ಯಾಕಂದ್ರೆ ಜನರಿಂದ ಬರ್ತಾ ಇರೋ ರೆಸ್ಪಾನ್ಸ್ ಕೂಡ ಹಾಗೆ ಇದೆ. ಮುಖ್ಯವಾಗಿ ಯಾವ್ಯಾವ ರೀತಿ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ತಾ ಇದ್ರ, ತಕ್ಷಣಕ್ಕೆ ನೀವು ನೀರು ಕುಡಿಯೋ ವ್ಯವಸ್ಥೆ ಆಗುವಂತದ್ ಜೊತೆಗೆ ಶಾಶ್ವತವಾಗಿ ಮುಂದೆ ಇನ್ನು ಎರಡು ತಿಂಗಳ ಇವರು ಸಫರ್ ಪಡಬೇಕಾಗತ್ತೆ. ಹಾಗಾಗಿ ಇನ್ನು ಎರಡು ತಿಂಗಳವರೆಗೆ ಸಮಸ್ಯೆ, ನೀರಿನ ಸಮಸ್ಯೆ ಬರದ ರೀತಿಯಲ್ಲಿ ನಿಮ್ಮ ಕ್ರಮ ಏನೇನಿದೆ?
ನಮಸ್ಕಾರ. ಈಗ ನಮ್ಮ ಪಂದ್ರಪಾಳ್ಯ ಸ್ಲಮ್ ಏರಿಯಾದಲ್ಲಿ ಸಾವಿರದಕ್ಕಿಂತ ಹೆಚ್ಚು ಕುಟುಂಬಗಳು ವಾಸ ಮಾಡ್ತಾ ಇದ್ದಾರೆ. ಎಂಟು ಸಾವಿರದ ಜನಸಂಖ್ಯೆ ಇದೆ ಅಂದಾಜು. ಇಲ್ಲಿ ಏನಾಗಿದೆ, ಹಿಂದೆ ನಮ್ಮ ಸ್ಲಮ್ ಬೋರ್ಡ್ ವತಿಯಿಂದ ಮಾಡಿಕೊಟ್ಟಿರುವಂತಹ ಬೋರ್ವೆಲ್ಗಳಲ್ಲಿ ಬಹುತೇಕ ಬೋರ್ವೆಲ್ಗಳು ಕುಸಿದೋಗಿದೆ. ಹಾಗಾಗಿ ಕೇವಲ ನಾಲ್ಕೈದು ಬೋರ್ವೆಲ್ಗಳು ಮಾತ್ರ ನಡೀತಾ ಇತ್ತು. ಆ ನಾಲ್ಕೈದು ಬೋರ್ಗಳಲ್ಲಿ ನೀರು ಕೊರತೆ ಇತ್ತು. ಹಾಗಾಗಿ ಇಲ್ಲಿ ಜನರಿಗೆ ನೀರು ಸಿಕ್ಕಿಲ್ಲ ಅಂತ ನಮಗೆ ದೂರು ಬಂತು. ಅದರ ಆಧಾರದ ಮೇಲೆ ಇಮಿಡಿಯೇಟ್ ಆಗಿ ಇಲ್ಲಿ ಇಮಿಡಿಯೇಟ್ ಆಗಿ ಒಂದು ಟ್ಯಾಂಕ್ಸ್ಗಳು ಹಾಕಬೇಕು ಅಂತ ಹೇಳಿ ನಮ್ಮ ಕಾವೇರಿ ನೀರನ್ನು ಉಚಿತವಾಗಿ ಜನರಿಗೆ ಕೊಡೋದಕ್ಕೆ ವ್ಯವಸ್ಥೆ ಕಲ್ಪಿಸಿಕೊಟ್ಟಿದ್ದೇವೆ. ಒಟ್ಟು ಕಾವೇರಿ ಕನೆಕ್ಷನ್ಸ್ ಪೈಪ್ಲೈನ್ ಆಗಿದೆ, ಆದರೆ ಇಲ್ಲಿ ಪ್ರೊರೇಟಾ ಚಾರ್ಜ್ ಕಟ್ಟಿಲ್ಲ ಅಂತ ಹೇಳಿ ಕಾವೇರಿ ನೀರು ಬಂದು ಬರ್ತಾ ಇರಲಿಲ್ಲ.
ಕಾವೇರಿ ನೀರು ಕನೆಕ್ಷನ್ ಇತ್ತ ಇಲ್ಲಿ?
ಈಗ
ಅಂದ್ರೆ ನಿಮ್ ನಿಮ್ಮ ನಿಮ್ ನಿಮ್ಮ ಇಲಾಖೆಗಳ ನಡುವಿನ ಇದು
ಇಲ್ಲ, ಹಂಗೆ ಹೇಳೋಕ್ಕಾಗಲ್ಲ. ಯಾಕಂದರೆ ನಮ್ಮ ನಿಯಮಗಳ ಪ್ರಕಾರ ಕೆಲವೊಂದು ಸ್ಲಮ್ ಬೋರ್ಡ್ನವರು ಕಟ್ಟಬೇಕಾಗುತ್ತದೆ. ಅದನ್ನು ಕಟ್ಟಿದ ಮೇಲೆ ನಾವು ಕನೆಕ್ಷನ್ ಕೊಡ್ತಾ ಇರ್ತೀವಿ. ಇಲ್ಲಿ ಬಹುತೇಕ ಹಿಂದೆ ಏನಾಯಿತು, ಬೋರ್ವೆಲ್ಗಳು ನಡೀತಾ ಇರೋದ್ರಿಂದ ಯಾರು ಕೂಡ ಕಾವೇರಿ ನೀರಿಗೆ ಅಷ್ಟು ಒತ್ತಡ ಕೊಟ್ಟಿರಲಿಲ್ಲ. ಈಗ ನಾವು ಇದನ್ನು ತಿಳ್ಕೊಂಡು ಇಮಿಡಿಯೇಟ್ ಆಗಿ ಏನು ಮಾಡಿದ್ದೇವೆ, ಇಲ್ಲಿ ನಮ್ಮ ಉಚಿತ ನೀರು, ನೀವು ದುಡ್ಡು ಕೊಡೋದು ಬೇಡ, ಬಡವರಿಗೆ ನಾವು ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಇಪ್ಪತ್ತೆರಡು ಸಿಂಟೆಕ್ಸ್ ಟ್ಯಾಂಕ್ಗಳನ್ನು ಇಡಿಸಿದ್ದೇವೆ. ಪ್ರತಿ ಸಿಂಟೆಕ್ಸ್ ಟ್ಯಾಂಕ್ಸ್ಗಳು ಒಂದು ಎರಡು ಸಾವಿರದ ಲೀಟರ್ ಕೆಪಾಸಿಟಿ ಇದೆ. ಅದನ್ನು ಎರಡು ಸರಿ ತುಂಬ್ತಾ ಇದ್ದೀವಿ. ಅಂದರೆ ಒಂದು ಲಕ್ಷ ಲೀಟರ್ ನೀರು ಇಮಿಡಿಯೇಟ್ ಆಗಿ ಇವರಿಗೆ ದಿವಸ ಅದಕ್ಕೆ ಸಿಗೋ ಥರ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಜನರ ಒಂದು ಕಷ್ಟಗಳನ್ನ ಅರ್ಥ ಅರ್ಥ ಮಾಡಿಕೊಂಡು ಅವರ ಹತ್ರ ನಾವು ಮಾತಾಡಿದ್ದೇವೆ. ಅವರು ಕೂಡ ಸಮಾಧಾನವಾಗಿದ್ದಾರೆ. ಅವರಿಗೆ ಇನ್ನೂ ಕೂಡ ಶಾಶ್ವತವಾಗಿ ವ್ಯವಸ್ಥೆ ಮಾಡೋದಕ್ಕೆ ನಾವು ಕ್ರಮಗಳು ತಗೊಳ್ತಾ ಇದ್ದೀವಿ. ಹಾಗಾಗಿ ಈಗ ಅದರ ಬಗ್ಗೆ ಈಗ ಚುನಾವಣೆ ನೀತಿ ಸಮಿತಿ ಇರುವುದರಿಂದ ನಾವು ಅದರ ಬಗ್ಗೆ ಹೆಚ್ಚು ನಾನು ಮಾತಾಡೋಕ್ಕಿಲ್ಲ. ಆದರೆ ಈಗ ಏನು ಬರಗಾಲದ ಹಿನ್ನೆಲೆಯಲ್ಲಿ ಜನರ ಸಂಕಷ್ಟ ಏನಿದೆ ಅದಕ್ಕೆ ಸ್ಪಂದನೆ ಮಾಡ್ತಾ ಇದ್ದೀವಿ.
ಅಲ್ಲಾದ್ರೆ ಈಗ ಬೋರ್ವೆಲ್ ಕೊರೆಯುವಂತ ಸಂಬಂಧಪಟ್ಟಾಗ ನೀವು ತತ್ಕ್ಷಣಕ್ಕೆ ಸರ್ಕಾರದ ಅನುಮತಿ ಇದೆ, ಆಯೋಗದ ಕೂಡ ಅನುಮತಿ ಇದೆ, ಅದು ಆ ಕ್ಷಣಕ್ಕೆ ಏನಾದ್ರು ನೀವು ಮಾಡ್ತಿದ್ದೀರಾ?
ಇಲ್ಲ, ಅದನ್ನು ನಾವು ಮಾಡ್ತಾ ಇದೀವಿ. ಆಲ್ರೆಡಿ ಈಗ ಮೂರು ಬೋರ್ವೆಲ್ಗಳನ್ನು ಕೊರೆದಿದ್ದೇವೆ ಇಲ್ಲಿ ಈ ಕಡೆ ಏರಿಯಾದಲ್ಲಿ. ಮತ್ತು ಇನ್ನೂ ಕೂಡ ಹೆಚ್ಚಿಗೆ ಬೇಡಿಕೆ ಇದ್ರೆ ಕೊಡ್ತೀವಿ. ಮತ್ತು ಈ ಬೋರ್ವೆಲ್ಗಳು ಏನಾಗಿದೆ, ಕೆಲವೊಂದು ಏರಿಯಾಗೆ ಡೈರೆಕ್ಟ್ ಕೊಡ್ತಾ ಇದ್ದಾರೆ. ಅದರಿಂದ ಏನಾಗಿದೆ, ಕೆಲವು ಬೋರ್ವೆಲ್ಗಳು ಕೆಲವು ಮನೆಗಳಿಗೆ ಮಾತ್ರ ಹೋಗ್ತಾ ಇದೆ. ಹಾಗೆ ಎಲ್ಲ ಮನೆಗಳಿಗೂ ಸಮಗ್ರವಾಗಿ ಹೋಗಬೇಕಾದ್ರೆ ಇದನ್ನು ಸೆಂಟ್ರಲೈಸ್ ಮಾಡಿ ಒಂದು ಕಡೆ ಸಂಪ್ ಮಾಡಿಸ್ಕೊಂಡು ನಂತರ ಅವರಿಗೆ ಮೇಲೆ ಸಿಂಟೆಕ್ಸ್ಗೆ ಎಬ್ಸಿಕೊಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತದೆ. ಇದನ್ನು ಪ್ಲಾನಿಂಗ್ ಮಾಡಿ ನಾವು ಮಾಡಿಕೊಡೋಕ್ಕೆ ಸಿದ್ಧತೆ ಮಾಡ್ತಾ ಇದ್ದೀವಿ.
ಸರ್, ಕೆಲವರು ಇಲ್ಲಿ ಲೇಡೀಸ್ ಹೇಳ್ತಾ ಇದ್ರು ನೀರಿನ ಟ್ಯಾಂಕರ್ಗಳ ಮಾಫಿಯಾ ಇದೆ ಇಲ್ಲೂ ಕೂಡ, ಯಾಕಂದ್ರೆ ಜಲಮಂಡಳಿ ಅಧಿಕಾರಿಗಳು ಬರೋಕ್ಕಿಂತ ಮುಂಚೆ ನಮಗೆ ದುಪ್ಪಟ್ಟು ವಸೂಲಿಯನ್ನು ಮಾಡ್ತಾ ಇದ್ರು ಅನ್ನುವಂತಹ ಒಂದಿಷ್ಟು ದೂರುಗಳನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು.
ಈಗ ಏನಾಗಿದೆ, ಎಲ್ಲೆಲ್ಲಿ ನೀರಿನ ಕೊರತೆ ಇದೆ ಅಲ್ಲೆಲ್ಲ ಕೂಡ ನೀರನ್ನು ಖಾಸಗಿಯಿಂದ ಖರೀದಿ ಮಾಡುವಂಥ ಒಂದು ಅನಿವಾರ್ಯ ಸಂದರ್ಭಗಳಲ್ಲಿ ಜನ ಇದ್ದರು. ಈಗ ಏನಾಗಿದೆ, ನಾವು ಯಾವಾಗ ಈ ವಿಷಯವನ್ನು ಕೈ ಎತ್ತಿಕೊಂಡಿದ್ದೇವೆ, ವಿಶೇಷವಾಗಿ ನಾವು ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಈ ರೀತಿ ಏನು ಹೊಡೆತ ಬೀಳ್ತಾ ಇದೆ, ಟ್ಯಾಂಕರ್ಗಳನ್ನು ನೀರು ಖರೀದಿ ಮಾಡಿಕೊಂಡು ಆರ್ಥಿಕ ತೊಂದರೆ ಆಗೋದನ್ನು ತಡೆಗಳು ಮಾಡಬೇಕಂತ ಒಂದು ಗುರಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲೆಲ್ಲಿ ಸ್ಲಮ್ಸ್ ಇದೆ, ಎಲ್ಲೆಲ್ಲಿ ಮಧ್ಯಮ ವರ್ಗದವರಿದ್ದಾರೆ ಅಲ್ಲಿ ಮೊದಲನೇ ಆದ್ಯತೆ ಕೊಟ್ಟು ನೀರನ್ನು ಪೂರೈಕೆ ಮಾಡೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಎಲ್ಲಿ ಬಲ್ಕ್ ಯೂಸರ್ಸ್ ಇದ್ದಾರೆ
ಅಲ್ಲ, ಈಗ ಅಂತವ್ರ ಮೇಲೆ ಏನಾದ್ರು ಅವ್ರು ದೂರು ಕೊಟ್ರೆ ಕ್ರಮ ಕೈಗೊಳ್ತೀರಾ?
ಖಂಡಿತ ನಾವು ಕ್ರಮ ತಗೊಳ್ತೀವಿ. ಯಾಕಂದರೆ ನಮಗೆ ಯಾರು ಕೂಡ ಈ ಒಂದು ಅಭಾವ ಸಂದರ್ಭವನ್ನು ದುರುಪಯೋಗ ಮಾಡಿಕೊಂಡು ಅವರ ಲಾಭಗಳನ್ನು ಡಬಲ್ ಮಾಡಿಸ್ಕೊಳ್ಳೋದು ನಮಗೆ ಇದಾಗಲ್ಲ, ಸರಿಯಾಗಲ್ಲ. ಅದರ ಮೇಲೆ ಕಾನೂನು ಕ್ರಮ ಜರುಗಿಸ್ತೀವಿ ನಾವು.
ಸರ್, ಈಗ ಏರಿಯಾದಲ್ಲಿ ಎಷ್ಟು ದಿನ ಕಾವೇರಿ ನೀರು ಬರುತ್ತೆ ಇಲ್ಲಿ?
ನಾನು ಆಗಲೇ ಹೇಳಿದ ಪ್ರಕಾರ ಕಾವೇರಿ ನೀರು ಇವತ್ತು ನಾನು ಟ್ಯಾಂಕ್ಸ್ ಮುಖಾಂತರ ನಾವು ಕೊಡ್ತಾ ಇದ್ದೀವಿ. ಡೈಲಿ ಎರಡು ಸರಿ ಕೊಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರಿಗೂ ಜನರಿಗೆ ಸಾಕಷ್ಟು ನೀರು ಬರ್ತಾ ಇದೆ. ಮುಂದೆ ನಾವು ಅವ್ರ ಬೇಡಿಕೆ ನೋಡಿಕೊಂಡು ಮುಂದೆ ಹೆಚ್ಚು ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ.
ಈಗ ಅಧ್ಯಕ್ಷರು ಬಂದ ಮೇಲೆ ನೀವು ಅಧಿಕಾರಿಗಳು ಹೆಡ್ ಆಫ್ the department ಬಂದ ಮೇಲೆ ಎಲ್ಲರೂ ಕೂಡ ನಿಮ್ಮ ಕೆಳಾಧಿಕಾರಿಗಳು ಆಕ್ಟಿವ್ ಇರ್ತಾರೆ. ನೀವು ಹೋದ್ಮೇಲೆ ಮತ್ತೆ ಯಥಾ ಪರಿಸ್ಥಿತಿ, ಆ ತರ ಮುಂದೆ ಹಂಗೆ ರಿಪೀಟ್ ಆಗತ್ತಾ ಇಲ್ವಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರಾ ನಿಮ್ಮ ಕೆಳಾಧಿಕಾರಿಗಳು?
ಈಗ ನಾನು ಈ ವಿಷಯ ಬಗ್ಗೆ ಹೇಳೋದಾದ್ರೆ ನಮ್ಮ ಜಲಮಂಡಳಿ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಹಗಲು ರಾತ್ರಿ ದುಡಿತಾ ಇದ್ದಾರೆ. ನಾನು ಒಬ್ಬನೇ ಅಲ್ಲ, ನಮ್ಮ ಅಧಿಕಾರಿಗಳು ಸಿಬ್ಬಂದಿಗಳು ಎಲ್ಲರೂ ಕೂಡ ದುಡಿತಾ ಇದ್ದಾರೆ. ನಿನ್ನೆ ಕೂಡ ಕಾವೇರಿ ನದಿಯಿಂದ ನೀರು ತಗೊಂಡು ಬರುವ ಏನು ದಾರಿ ಇತ್ತು, ಅಲ್ಲಿ ಜಾಸ್ತಿ ಇದು ಸೇರ್ಕೊಂಡಿದ್ದು ಜೊ ಜೊಂಕು ಅಂತ ಕರಿತೀವಿ, ವೀಡ್ಸ್ ಇದೆಲ್ಲ, ಅಬ್ಬರ ಗಾಳಿ ಬಂತು, ತತ್ಕ್ಷಣ ಬಂದು ಒಂದು ಬ್ಲಾಕ್ ಆಗಿಬಿಟ್ಟಿತ್ತು. ಇಮಿಡಿಯೇಟ್ ಆಗಿ ನಾವೇನು ಮಾಡಿದ್ದೇವೆ, ರಾತ್ರಿ ಹನ್ನೆರಡೂವರೆ ಗಂಟೆಗೆ ಹತ್ತು ಗಂಟೆಯಿಂದ ಎರಡೂವರೆ ಗಂಟೆವರೆಗೆ ನಾವು ಫುಲ್ ಅದನ್ನು ನಮ್ಮ ಅಧಿಕಾರಿಗಳು ಕೂತ್ಕೊಂಡು ಅದನ್ನೆಲ್ಲ ಬಗೆಹರಿಸ್ಕೊಂಡು ಒಂದು ನಾಲ್ಕು ತಾಸು ಸಪ್ಲೈ ಸ್ಟಾಪ್ ಮಾಡಿಸಿ ಈಗ ತಿರ್ಗಾ ಸಪ್ಲೈನ ಶಾರ್ ಶುರು ಮಾಡಿದ್ದೇವೆ. ಅದನ್ನು ರಾತ್ರಿ ಮಧ್ಯರಾತ್ರಿಯಲ್ಲಿ ಹೋಗಿ ಅದನ್ನು ಮಾಡದೇ ಇದ್ದರೆ ಬಹುಶಃ ನಗರಕ್ಕೆ ಬಹುತೇಕ ಕಡೆ ತೊಂದರೆ ಬರ್ತಾ ಇತ್ತು. ಈಗ ಕೆಲವು ಕಡೆ ತೊಂದರೆ ಬರ್ಬೋದು, ಬಟ್ ಸಾವಿರದ ಎಮ್ ಎಲ್ ಡಿ ಕೊರತೆ ಆಗೋದನ್ನು ಕೇವಲ ನೂರು ಎಮ್ ಎಲ್ ಡಿ ಕೊರತೆ ಆಗುವಷ್ಟು ನಮ್ಮವರು ಶ್ರಮಿಸಿದ್ದಾರೆ. ಹಾಗಾಗಿ ಅಧಿಕಾರಿಗಳು ಸಿಬ್ಬಂದಿಗಳು ಈ ಒಂದು ಅಸ ಅಸಂದರ್ಭ ಸಂದರ್ಭ ಒಂದು ಅಭಾವ ಸಂದರ್ಭದಲ್ಲಿ ಕೂಡ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಹಾಗಾಗಿ ನನ್ನ ಪರವಾಗಿ ವ್ಯಕ್ತಿಗವಾಗಿ ಮತ್ತು ಜಲಮಂಡಳಿ ಪರವಾಗಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಅಭಿನಂದಿಸ್ತೀನಿ ನಾನು.
ಸರ್, ಈಗ ನೀವು ಚೇರ್ಮನ್ ಆಗಿ ಅಧಿಕಾರ ವಹಿಸ್ಕೊಂಡಾದ್ಮೇಲೆ ಎಷ್ಟು ವಲಯಗಳಿಗೆ ಹೋದ್ರಿ? ಇಡೀ ಬೆಂಗಳೂರು ನೋಡ್ತಾರ ಸರ್?
ನಾನು ನನ್ನ ಪ್ರಕಾರ ಎಲ್ಲ ಕ್ಷೇತ್ರಗಳಿಗೂ ಹೋಗಿದ್ದೀನಿ. ನಾನು ನಿಮಗೆ ಬೆಂಗಳೂರನ್ನು ಪೂರ್ತಿ ಅಧ್ಯಯನ ಮಾಡ್ಕೊಂಡಿದ್ದೀನಿ. ನಾನು ಬಂದು ಈ ಜಲಮಂಡಳಿಯಲ್ಲಿ ಅಧ್ಯಕ್ಷರಾಗಿ ಕಾರ್ಯಭಾರ ತಗೊಂಡು ಕೇವಲ ನೂರು ದಿವಸಗಳ ಕಾಲ ಆಗಿದೆ. ನೂರು ದಿವಸಗಳ ಕಾಲದಲ್ಲಿ ಬಹುತೇಕ ಕ್ಷೇತ್ರಗಳು ನೋಡಿದ್ದೀನಿ. ಇದ್ರ ಬಗ್ಗೆ ಸಾಕಷ್ಟು ಇದನ್ನು ಬೇಗ ಮುಗಿಸ್ಬೇಕಂತ ಒತ್ತಡ ಕೊಡ್ತಾ ಇದ್ವಿ. ಈ ಕಾವೇರಿ ಸ್ಟೇಜ್ ಫೈವ್ ಪ್ರಾಜೆಕ್ಟ್ ಕೂಡ ಬೇಗ ಮುಗಿಸ್ಬೇಕಂತ ಒತ್ತಡ ಕೊಡ್ತಾ ಇದ್ವಿ. ಬೆಂಗಳೂರನ್ನು ವಾಟರ್ ಸೆಲ್ಫ್ ಸಫಿಷಿಯೆಂಟ್ ಮಾಡಬೇಕು. ಏನು ನಾವು ಈಗ ಕೊರತೆ ಆಗಿದೆ ಅದನ್ನು ಸರಿ ಮಾಡುವ ನಿಟ್ಟಿನಲ್ಲಿ ಕ್ರಮ ವಹಿಸ್ತಾ ಇದ್ವಿ.
ಈಗ ನೀರಿನ ಅಭಾವ ಎಲ್ಲೆಲ್ಲಿ ಮೇಜರ್ ಪಾಯಿಂಟ್ ಇದೆ ಸರ್? ಮೇಜರ್ ಪಾಯಿಂಟ್ ಇನ್ನೂ ಕೂಡ ನಿಮ್ಗೆ ಹೋಗ್ಬೇಕು, ಇನ್ನೂ ಸಮಸ್ಯೆಗಳು ಬರ್ತಾನೆ ಇರುವಂತಹ ಪಾಯಿಂಟ್ಗಳು ಯಾವ್ದು ಬೆಂಗಳೂರಲ್ಲಿ?
ಇಲ್ಲ, ಸಮಸ್ಯೆಗಳು ಮುಖ್ಯವಾಗಿ ನನಗೆ ಅನಿಸಿದ ಪ್ರಕಾರ ನೂರ ಹತ್ತು ಹೊರವಲಯಗಳಲ್ಲಿ ನಮ್ಮ ಕಾವೇರಿ ಸಂಪರ್ಕದ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಅಲ್ಲಿ ಬೋರ್ವೆಲ್ಗಳ ಮೇಲೆ ಅವಲಂಬಿಸ್ತಾರೆ. ಬಿ ಬಿ ಎಂ ಪಿ ಅವರಿಂದ ಬೋರ್ವೆಲ್ಗಳನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ನಾವು B W S S B ಮತ್ತು ಬಿ ಬಿ ಎಂ ಪಿ ಇಬ್ಬರು ಕೂಡ ಜಂಟಿಯಾಗಿ ಅಲ್ಲಿ ಟ್ಯಾಂಕರ್ ಮುಖಾಂತರ ನೀರನ್ನು ಕೊಡ್ತಾ ಇದ್ವಿ. ಹಾಗಾಗಿ ಆ ಹೊರವಲಯ ಭಾಗದಲ್ಲಿ ಎಲ್ಲಿ ಜಾಸ್ತಿ ಬೋರ್ವೆಲ್ಗಳಿಗೆ ಅವಲಂಬಿಸ್ತಾರೆ ಅಲ್ಲಿ ಬೋರ್ವೆಲ್ ಕುಸಿದೋಗಿರೋದ್ರಿಂದ ಸಮಸ್ಯೆಗಳಾಗ್ತಾ ಇದೆ.
ನೆಕ್ಸ್ಟ್ ಪಾಯಿಂಟ್ ಎಲ್ಲಿ ಹೋಗ್ತೀರಾ ಸರ್?
ನೆಕ್ಸ್ಟು ಗಾಂಧಿನಗರ ಹೋಗ್ಬೇಕಂತ ಅನಿಸ್ತಾ ಇದ್ದೀವಿ.
ಓಕೆ, ಒಟ್ಟಾರೆ ಇದು ಚೇರ್ಮನ್ ರಾಮ್ ಪ್ರಸಾದ್ ಮನೋಹರ್ ಹೇಳ್ತಾ ಇರೋ ಮಾತು. ಮುಖ್ಯವಾಗಿ ಬೇರೆ ಬೇರೆ ಕಡೆ ಅವರು ಹೋಗುವಂತದ್ದು, ವಿಸಿಟ್ ಮಾಡುವಂತದ್ದು, ನೀರಿನ ಸಮಸ್ಯೆ ಎಲ್ಲಿದೆ ಅಲ್ಲಿ ಬಿ ಡಬ್ಲ್ಯೂ ಎಸ್ ಎಸ್ ಇಂದ ನೀರಿನ ವ್ಯವಸ್ಥೆ ಆಗ್ತಾ ಇದೆ ಅನ್ನೋದನ್ನ ಪರಿಶೀಲನೆ ಕಾರ್ಯವನ್ನ ಬಿ ಡಬ್ಲ್ಯೂ ಎಸ್ ಅಧಿಕಾರಿಗಳು ಕೂಡ ಚೇರ್ಮನ್ ರಾಮ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಆಗ್ತಾ ಇದೆ. ಮುಖ್ಯವಾಗಿ ಈಗ ನಾನು ಪಂತರಪಾಳ್ಯದಲ್ಲಿ ಇದ್ದೀನಿ. ಪಂತರಪಾಳ್ಯದಲ್ಲಿ ಇರುವಂತಹ ಒಂದು ಸ್ಲಮ್ಮಿನ ನೀರಿನ ಸಮಸ್ಯೆಯನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಈಗ ಅವರಿಗೆ ಪರಿಹಾರ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ನೀಡಿದ್ರೆ ಅದು ಇದು ಮುಂದೆ ಶಾಶ್ವತವಾಗಿ ಪರಿಹಾರ ಸಿಗುತ್ತಾ ಇದೆ, ಈ ರೀತಿ ನೀರಿನ ವ್ಯವಸ್ಥೆ ಇಲ್ಲಿ ಆಗಿರುತ್ತಾ ಅಥವಾ ಆಗಿಲ್ಲ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗತ್ತೆ. ಶಿವಶಂಕರ್.